ಫೆಬ್ರವರಿ 15ರಂದು ಸಂತ ಶ್ರೀ ಸೇವಾಲಾಲ್ ಮಹಾರಾಜರ 286ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವ ರೇವುನಾಯಕ ಬೆಳಮಗಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಂತ ಶ್ರೀ ಸೇವಾಲಾಲ ಮಹಾರಾಜರ 286ನೇ ಜಯಂತ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಫೆಬ್ರವರಿ 15ರಂದು ಬೆಳಗ್ಗೆ 10 ಗಂಟೆಗೆ ಕಲಬುರಗಿ ನಗರದ ಗಂಜ್ ಹತ್ರ ಇರುವ ನಗರೇಶ್ವರ ಶಾಲೆ ಹತ್ರ ಬಂಜಾರ ಸಮಾಜದ ಮುಖಂಡರು, ಹಿರಿಯರು, ಯುವಕರು, ಮಹಿಳೆಯರು, ನಾಯಕರು, ಸಮಸ್ತ ಬಂಜಾರ ಸಮಾಜದ ಬಾಂಧವರು ಸೇರಿಕೊಂಡು ಬಂಜಾರ ಹಾಡು, ನೃತ್ಯ ಮತ್ತು ಧ್ವನಿವರ್ಧಕದೊಂದಿಗೆ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಭವ್ಯ ಮೆರವಣಿಗೆ ಕಾರ್ಯಕ್ರಮವನ್ನು ಪ್ರಾರಂಭಿಸಿ ನಗರದ ಸೂಪರ್ ಮಾರ್ಕೆಟ್ ರಸ್ತೆ ಮಾರ್ಗವಾಗಿ ಜಗತ್ ರಂಗಮಂದಿರದವರೆಗೆ ಮೆರವಣಿಗೆ ಸಾಗಲಿದೆ. ತದನಂತರ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಸಮಿತಿದು ಎಲ್ಲರೂ ಕೂಡಿ ಪ್ರತಿ ವರ್ಷ ಮೂರು ಮೂರು ನಾಲ್ಕು ನಾಲ್ಕು ಜಿಲ್ಲಾದಾಗ ಜಯಂತಿ ಆತೀವಿ. ಆದರೆ ಈ ವರ್ಷ ಎಲ್ಲ ನಮ್ಮ ಪ್ರಮುಖರೆಲ್ಲರೂ ಕೂಡಿ ಜಿಲ್ಲೆಗೆ ಒಂದೇ ಜಯಂತಿ ಮಾಡ್ಬೇಕಂತ ನಿರ್ಣಯ ಮಾಡಿದ್ದಾರೆ. ಭಾಳ ವಿಜೃಂಭಣೆಯಿಂದ ಸೇವಾಲಾಲ್ ವರ್ತಿ ಫಿಲ್ಟರ್ ಬೇಟ್ಲಿಂದ ನಗರೇಶ್ವರ್ ಕಾಲೇಜ್ನಿಂದ ರಂಗಮಂದಿರವರೆಗೆ ಭವ್ಯ ಮೆರವಣಿಗೆ ಮುಖಾಂತರ ನಮ್ಮ ಬಂಜಾರ ಸಂಸ್ಕೃತಿ ಕಾರ್ಯಕ್ರಮ, ಡೊಳ್ಳಿನ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮ, ಮನೋರಂಜನಾ ಕಾರ್ಯಕ್ರಮ ಮಾಡುತ್ತಾ ಇಡೀ ಜಿಲ್ಲೆ ಜನತೆಗೆ ನಾವು ನಮ್ಮ ವೇದಿಕೆ, ನಮ್ಮ ಸಮಿತಿ ವತಿಯಿಂದ ಪ್ರಾರ್ಥನೆ ಮಾಡ್ತೇವೆ. 2021 ಫೆಬ್ರವರಿ 15ನೇ ತಾರೀಕು ಸೇವಾಲಾಲ್ ಜಯಂತಿ ಉತ್ಸವಕ್ಕೆ ಭಾಗಿಯಾಗಬೇಕಂತ ಕೇಸಿ ತಮ್ಮ ಮುಖಾಂತರ ಬೆಳಕು ಚೆಲ್ಲಬೇಕಂತ ಕೇಸಿ ಪ್ರೆಸ್ ಮೀಟ್ ನಾವು ಕರೆದಿದ್ದೆವು. ನಮ್ಗಿಂತ ಹೆಚ್ಚಿಂದು ನಿಮ್ಮ ವಾಣಿಲಿಂದ, ನಿಮ್ಮ ಲೇಖಿಲಿಂದ ಜನ ಸಾಗರ ಆಗಿ ಬರ್ತಾರಂತ ನಾವು ವಿಶ್ವಾಸ ಮಾಡ್ಕೊಂಡಿದ್ದೆವು. ತಾವೂ ಕೂಡ ನಮ್ಗೆ ಸಹಕಾರ ಮಾಡಬೇಕಂತ ತಮ್ಮನ್ನು ಕೂಡ ನಾವು ವಿನಂತಿ ಮಾಡ್ಕೋತೇವೆ ಕಮಿಟಿ ವತಿಯಿಂದ. ಅದಕ್ಕೆ ಪ್ರತಿ ವರ್ಷ ಮೂರ್ನಾಲ್ಕು ನಾಲ್ಕು ನಾಲ್ಕು ಜಯಂತಿ ಆಗ್ತೀವಿ. ಈ ವರ್ಷ ಒಂದೇ ಜಯಂತಿ ಜಿಲ್ಲಾದಾಗ ಮಾಡಬೇಕು. ತಾಲೂಕಾ ಲೆವೆಲ್ ಆಗ್ತಾ ಅದು ಪ್ರಶ್ನೆ ಬೇರೆ. ಅದಕ್ಕೆ ಭಾಳ ಎಲ್ಲರೂ ಕೂಡಿ ಎಲ್ಲ ಪ್ರಮುಖರು, ಇದ್ರಾಗ ಪಾರ್ಟಿ ಪಕ್ಷ ಏನೂ ಇಲ್ಲ, ಸೇವಾಲಾಲ್ ಭಕ್ತರು, ಸೇವಾಲಾಲ್ ಶೇಷಮಕ್ಕಳನ್ನು ಕೆಸಿ ಈ ಕಾರ್ಯಕ್ರಮ ಈ ವರ್ಷ ನಾವು ಬಂಜಾರ ಸಮಾಜ ಕಡೆಯಿಂದ ಮಾಡ್ತಾಯಿದ್ದೆವು. ಅದಕ್ಕೆ ಇವತ್ತಿನ ಪ್ರೆಸ್ ಮೀಟ ನಿಮಗೆ ಕರೆದಿದ್ದೇವಪ್ಪ ಅಂದ್ರೆ ನಿಮಗೆ ವಿನಂತಿ ಮಾಡ್ಕೊಂಡು ಎಲ್ಲರ ಮೇಲೆ ಬೆಳಕು ಹಾಕಿ ನಮ್ಮ ಬಂಜಾರ ಸಮಾಜ ಆಗಲಿ ಇತರ ಸಮಾಜ ಆಗಲಿ ಎಲ್ಲ ಈ ಕಾರ್ಯಕ್ರಮ ಬರಬೇಕು, ಸೇವಾಲಾಲ್ ಜಯಂತಿ ಕಾರ್ಯಕ್ರಮ ಭಾಗವಹಿಸ್ಬೇಕಂತ ತಮ್ಮ ವತಿಯಿಂದ ಮತ್ತು ನಮ್ಮ ಕಮಿಟಿ ವತಿಯಿಂದ ಜನತೆಗೆ ನಾನು ಆಹ್ವಾನ ಮಾಡ್ತೀನಿ. ಏನೇ ಇರಲಿ, ವರ್ಷಕ್ಕೆ ಒಂದ್ಸಲ ಭಗವಾನ್ ಸೇವಾಲಾಲ್ ಜಯಂತಿ ಆಗ್ತದೆ. ನಮ್ಮ ಸೇವಾಲಾಲ್ ಪೌಡ್ ಪುರುಷರಂಬುದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಅವ್ರ ಇತಿಹಾಸದ ಯಾರೋ ಒಂದು ಮುತ್ಯ ಬಂದಾನಂದ್ರೆ ಏನು ಶಕ್ತಿ ಅದ ನೋಡ್ಬೇಕಂತ ಕೇಸಿ ಶಾಟಿ ಮಾಡ್ಲಿಕ್ಕೆ ಹೋದರೆ ಲಾಠಿ ಏಟ್ ಬಿದ್ದವ್ರಿಗೆ. ಒಂದು ಹುಡುಗಗೆ ಸೀರೆ ಕುಬ್ಸ ತೊಡಸಿ ಮಕ್ಕಳಿಲ್ಲಂತ ಕೇಳಾರಿ ಏನು ಹೇಳ್ತಾನೆ ಮುತ್ಯ ಅಂತ ಕೇಸಿ ಹೋಗಿ ದೇವ್ರ ಸೇವಾಲಾಲ್ ಬಲ್ಲಿ ಹೋದ್ರೆ ಸೇವಾಲಾಲ್ ಮಹಾರಾಜರಂತಾರ ನಿಮಗೆ ಭಿಕ್ಷೆ ಪ್ರಕಾರ ಆಲಿ ಅಂತ ಹೇಳ್ತಾರೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.